ನಾವೀಗ ಒಡಿಸ್ಸಾದ ಭುವನೇಶ್ವರದಲ್ಲಿದ್ದೇವೆ. ನಾವು ರಿಕ್ಷಾದಲ್ಲಿ ಹೋಗ್ತಾ ಇರೋದು ಒಡಿಸ್ಸಾದ ಅತ್ಯಂತ ಹಳೆಯ ಮತ್ತೆ ಅತ್ಯಂತ ದೊಡ್ಡ ದೇವಾಲಯವನ್ನ ನೋಡ್ಲಿಕ್ಕೆ. ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ದೇವಾಲಯ. ಅದು lingaraj ದೇವಾಲಯ. ಇಲ್ಲಿ ಶಿವನ ಉದ್ಭವ ಲಿಂಗ ಇರೋದು.
निजं निर्गुणं निर्विकल्पं
ಇದೇ ಅದರ ಪ್ರವೇಶ ದ್ವಾರ. ಮೊಬೈಲ್ನೆಲ್ಲ ಒಳಗಡೆ ತಗೊಂಡೋಗ್ಲಿಕ್ಕೆ ಬಿಡೋದಿಲ್ಲ, ಹಾಗಾಗಿ ನೀವು ಮೊಬೈಲ್ನ ಲಾಕರಲ್ಲೇ ಇಟ್ಟು ಹೋಗ್ಬೋದು. ಲಾಕರ್ ಸೌಲಭ್ಯ ಇದೆ, ಹೊರಗಡೆನೇ ಇದೆ.
वासं भजे।
ಈ ದೇವಾಲಯ ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕಳಿಂಗ ವಾಸ್ತುಶಿಲ್ಪದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬ್ರಹ್ಮಪುರಾಣದಲ್ಲಿ ಕೂಡ ಈ ದೇವಾಲಯದ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಇಲ್ಲಿಂದ ಪುರಿ ಜಗನ್ನಾಥ ದೇವಾಲಯ ಒಂದು ಐವತ್ತೈದು ಅರವತ್ತು ಕಿಲೋಮೀಟರ್ ದೂರ ಇದೆ ಅಷ್ಟೇ. ನೀವು ಪುರಿ ಜಗನ್ನಾಥಕ್ಕೆ ಬಂದಾಗಂತೂ ನೀವು ಬರಲೇಬೇಕು ಇಲ್ಲಿಗೆ. ಭುವನೇಶ್ವರ ರೈಲ್ವೆ ಸ್ಟೇಷನ್ ಇಂದ ಒಂದು ನಾಲ್ಕೂವರೆ ಐದು ಕಿಲೋಮೀಟರ್ ಇರ್ಬೋದಷ್ಟೇ. ನೀವು ಭುವನೇಶ್ವರ ರೈಲ್ವೆ ಸ್ಟೇಷನ್ಗೆ ಬಂದ್ರೆ ಅಲ್ಲಿ ಅಲ್ಲಿಂದ ನೀವು ಬಸ್ ಮೂಲಕ ಬರ್ಬೋದು ಅಥವಾ ನೀವು ರಿಕ್ಷಾದ ಮೂಲಕ ಕೂಡ ಬರ್ಬೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ.